ಹಲೋ, ಹಾಯ್, ನಮಸ್ಕಾರ. ನಾನು Dinesh Kumar, Organic Product Enterprises proprietor. ನಾನಿವತ್ತು ಗೂಟಿ ಕಸಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನುಗ್ಗೆ ಗಿಡಕ್ಕೆ ಗೂಟಿ ಕಸಿ ನೋಡಿ. ನುಗ್ಗೆ ಗಿಡನ ಅಥವಾ ಬೇರೆ ಯಾವುದೇ ಗಿಡ ಆದ್ರೂ ಪರವಾಗಿಲ್ಲ, ಈ ರೀತಿ ಗಾಯ ಮಾಡ್ಕೋಬೇಕು. ಒಂದು ಇಂಚು ಒಂದು ಇಂಚು ಒಳಗಡೆ ತೊಗಟೆ ಕಾಣೋವರೆಗೂ ಚರ್ಮ ಎಲ್ಲ ತೆಗಿಬೇಕು. ತೆಗೆದಾದಮೇಲೆ ಏನು ಮಾಡಬೇಕು? ತೆಗೆದಾದಮೇಲೆ ನಮ್ಮ ಒಂದು ಪ್ಲಾಸ್ಟಿಕ್ ಹಾಳೆಯಿಂದ, ಪ್ಲಾಸ್ಟಿಕ್ ಹಾಲಿನ ಕವರ್ ಅಥವಾ ಏನಾದರೂ ತೊಗೊಂಡು ಇಲ್ಲಿ ಈ ಸೆಂಟ್ರಲ್ಲಿ ನೋಡಿ, ಇಲ್ಲಿ ಮಣ್ಣು, ಸಗಣಿ, ಸ್ವಲ್ಪ ಗೊಬ್ಬರ ಎಲ್ಲನೂ ಹಾಕಿ ಕಲಸಿದ್ದೀನಿ. ಅದನ್ನು ಈ ಕವರ್ ಒಳಗೆ ಹಾಕಿ ಕಟ್ಟಬೇಕಾಗತ್ತೆ. ಓಕೆ, ನಂದು ಒಂದೇ ಕ್ಯಾ ಕ್ಯಾಮ್ರಾ ಇರೋದ್ರಿಂದ ಇಲ್ಲಿ ಇಟ್ಕೊಂಡು ಕಟ್ಟೋಕ್ಕಾಗಲ್ಲ, ಕಟ್ಬಿಟ್ಟು ಆಮೇಲೆ ತೆಗಿತೀನಿ. ಒಂದು ನಿಮಿಷ. ಹಾಂ ನೋಡಿ, ಈ ರೀತಿ ಕಟ್ಟಬೇಕು. ಈ ರೀತಿ ಆ ಮಣ್ಣು ಮತ್ತು ಸಗಣಿ, ಅದೇನು ಗೊಬ್ಬರ ಎಲ್ಲನೂ ಹಾಕಿ ಕಲಸಿದ್ದೀನಿ. ಅದನ್ನು ಒಂದು ಕವರ್ ಒಳಗೆ ಹಾಕಿ ಈ ರೀತಿ ಗಟ್ಟಿಯಾಗಿ ಕಟ್ಟಬೇಕು. ಕಟ್ಟಾದಮೇಲೆ ಇಲ್ಲಿ ಚಿಕ್ಕ ಚಿಕ್ಕದು ಹೋಲ್ ಮಾಡಿಬಿಟ್ಟು ಸುತ್ತಲೂ ಈ ಥರ ಬಟ್ಟೆ ಸುತ್ತಬೇಕು. ಬಟ್ಟೆ ಸುತ್ತಿ ಈ ಬಟ್ಟೆ ಮೇಲೆ ನೀರು ಹಾಕಬೇಕು. ಒಂದು ತ್ರೀ ಡೇಸ್ ಫೋರ್ ಡೇಸಿಗೆ ಒಂದು ಸತಿ ನೀರು ಹಾಕಿದರೆ ಸಾಕು. ಇದು ನಾನು ಫಸ್ಟ್ ವೀಡಿಯೋ ಮಾಡ್ಬೇಕಾದ್ರೆ ಫಿಫ್ಟೀನ್ ಡೇಸ್ ಬಿಟ್ಟರೆ ಸಾಕು ಅಂದ್ಕೊಂಡಿದ್ದೆ. ಅದು ಫಿಫ್ಟೀನ್ ಡೇಸಿಗೆ ಚೆನ್ನಾಗಿ ಬರಲ್ಲ. ಅಂದರೆ ಅದು ಬೇರು ತುಂಬ, ಇದ್ರ ತುಂಬ ಬೇರು ಬರಬೇಕು. ಅದು ಆಲ್ಮೋಸ್ಟ್ ಆಲ್ ಟೂ ಮಂತ್ಸ್, ಎರಡರಿಂದ ಎರಡೂವರೆ ತಿಂಗಳಲ್ಲಿ ತುಂಬ ಚೆನ್ನಾಗಿ ರೂಟ್ಸು ಡೆವಲಪ್ ಆಗಿರುತ್ತೆ. ಆವಾಗ ನಾವು ಇಲ್ಲಿ ಕಟ್ ಮಾಡಿ ಬೇರೆ ಕಡೆಗೆ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಇದು ನುಗ್ಗೆ ಗಿಡ ಆಗಿರೋದ್ರಿಂದ ಡೈರೆಕ್ಟಾಗಿ ನೆಲಕ್ಕೆ ನೆಟ್ಟರೂ ಬರುತ್ತೆ, ಆದ್ರೂ ಎಕ್ಸ್ಟ್ರಾ ಕೇರ್ ಆ ರೀತಿ ಮಾಡಿದರೆ ಬೇಗ. ಇವಾಗ ಎಕ್ಸಾಂಪಲ್ ನಾವು ಅಲ್ಲಿ ನೆಟ್ಟು ತುಂಬ ದಿವಸ ಇದು ಮಾಡೋದಕ್ಕಿಂತ ಇಲ್ಲಿ ನಮಗೆ ರೂಟ್ಸ್ ಎಲ್ಲ ಡೆವಲಪ್ ಆಗಿ ಗಿಡ ಬಂದಾಗ ನಾವು ತೊಗೊಂಡೋಗಿ ಹಾಕ್ಬೋದು ಅಂತ ಅಂತೀನಿ. ಓಕೆ, thank you. Next ವೀಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. ಇದು ನೆಕ್ಸ್ಟ್ ಈ ಒಂದೇ ಗಿಡಕ್ಕೆ ನಾಲ್ಕು ಮೂರು ಕಸಿ ಕಟ್ತಾಯಿದ್ದೀನಿ. ಅದು ಗಿಡ ಎಲ್ಲ ಬಂದಾದಮೇಲೆ ಇಲ್ಲಿ ಕಟ್ ಮಾಡಿ ನೆಲದೊಳಗೆ ಹಾಕೋದು. ಓಕೆ, thank you, ನಮಸ್ಕಾರ. ನೆಕ್ಸ್ಟ್ ವೀಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.